ಪ್ರೀತಿಯ ವಿದ್ಯಾರ್ಥಿಗಳಿಗೆ ಕನ್ನಡ ತರಗತಿಗೆ ಸ್ವಾಗತ ಸುಸ್ವಾಗತ ಮಕ್ಕಳೇ. ನಾವು ಹಿಂದಿನ ತರಗತಿಯಲ್ಲಿ ಅಕ್ಷರಾಭ್ಯಾಸ ಮೂರರವರೆಗೆ ಏನು ಮಾಡಿದ್ವಿ, ಕಲ್ತಿದ್ವಿ. ಇವತ್ತು ಅಕ್ಷರಾಭ್ಯಾಸ ನಾಲ್ಕು. ಲ, ಇ, ಉ, ಖ, ಲ, ಲತಾ ಥರ ಬರುತ್ತೆ. ಆದರೆ ಇಲ್ಲಿ ವರ್ಡ್ ಕೊಟ್ಟಿಲ್ಲ, ಇಲ್ಲಿ ಪದವನ್ನು ಕೊಟ್ಟಿಲ್ಲ. ಲ ಲ ಅಂತ ಕೊಟ್ಟಿದ್ದಾರೆ. ಲ ಲತಾ ಅಂತ ಬರುತ್ತೆ. ಇ ಛಲ, ಇ ಈ ಛಲ. ಆಮೇಲೆ ಉ ಟ ಊಟ, ಕ ಕಡಗ, ಲ ಇ ಉ ಖ. ಏನು ಲ ಇ ಉ ಖ ನೋಡಿ. ಲ ಇಲ್ಲಿ ಏನು ಮಾಡ್ಬೇಕು ನೀವು? ಗುಂಡಾಗಿ ಇವನ್ನ ನಕಲು ಮಾಡ್ಬೇಕು. ಇಲ್ಲಿ ರೀಡರ್ ಇದ್ದರೆ ಇಲ್ಲಿ ಏನು ಮಾಡಬೇಕು? ನಕಲು ಮಾಡಬೇಕು. ಲ ಆಮೇಲೆ ಇ ಉ ಖ ಅಂತೇಳಿ ಏನು ಮಾಡಿರಿ? ನಕಲು ಮಾಡಿ ಮಕ್ಕಳೇ. ಇಲ್ಲಿ ಕೂಡ ನಕಲು ಮಾಡಿ ಅಂದ್ರೇನು? ಕಾಪಿ ರೈಟಿಂಗ್. ಇಲ್ಲಿ ಎರಡು ಗೆರೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಲ ಅಂತ ಬರೆದಿದ್ದಾರೆ. ಲ ಇ ಉ ಖ ಅಂತೇಳಿ ನೀವೇನು ಮಾಡ್ರಿ ಇಲ್ಲಿ ಬರೀರಿ. ಆಮೇಲೆ ಕೆಳಗಡೆ ಈ ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಅಂತ ಕೊಟ್ಟಿದ್ದಾರೆ. ಈ ಪದಗಳನ್ನು ಏನು ಮಾಡ್ಬೇಕು? ಕೆಳಗಡೆ ಒಂದು ಸ್ವಲ್ಪ ಪದಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಸ್ಪಷ್ಟವಾಗಿ ಅಂದ್ರೇನು ಸರಿಯಾಗಿ ಏನು ಮಾಡ್ರಿ? ಉಚ್ಚರಿಸಲು ಅಂದರೆ ಹೇಳಲು ಪ್ರಯತ್ನ ಪಡಿ. ಇದೇನಪ್ಪ? ಲ ವ ಲವ, ಅ ಗ ಲ ಅಗಲ, ಕ ಲ ರ ವ ಕಲರವ, ಲ ಕ ಲ ಕ ಲಕ ಲಕ, ಇ ಗ ಈಗ, ಈ ರ ಈರ, ಈ ಚ ಲ ಈಚಲ, ಊಟ ಊಟ, ಹೂನ, ಕದ ಕರ, ಕದನ, ಕರಗ, ಕಟಕ, ಕರಟ. ಈ ಥರ ಏನು ಮಾಡಬೇಕು? ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ಇಲ್ಲಿ ಇನ್ನೂ ಸ್ವಲ್ಪ ಪದಗಳನ್ನು ಕೊಟ್ಟಿದ್ದಾರೆ, ಅವನ್ನ ನೋಡಿ ಯಾವ ರೀತಿ ಇದ್ದಾವೆ. ಅಗಲ, ಈರ, ಊಟ, ಕಮಲ. ಇವನ್ನೇನು ಮಾಡ್ರಿ? ಓದ್ತಾ ಓದ್ತಾ ಇಲ್ಲಿ ಗೆರೆಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ಇದರಲ್ಲಿ ಬೆರೆಯಿರಿ. ಇಲ್ಲಿ ಹೂ ಅಂತ ಐತೆ. ಹೂದಲ್ಲಿ ಏನಿವೆ ನೋಡಿ. ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಸೇರಿಸಿ ಹೇಳಿ ಮತ್ತು ಬರೆಯಿಸಿರಿ ಅಂತ ಕೊಟ್ಟಿದ್ದಾರೆ. ಏನು ಮಾಡ್ಬೇಕು ನೀವು? ಹೇಳ್ತಾ ಹೇಳ್ತಾ ಬರಿಬೇಕು, ಹೇಳಬೇಕು ಮತ್ತು ಬರಿಬೇಕು. ಡ್ಯಾಶ್ ವ ಲವ, ಡ್ಯಾಶ್ ರ ಈರ, ಡ್ಯಾಶ್ ಮಲ ಕಮಲ, ಡ್ಯಾಶ್ ಕ ಡ್ಯಾಶ್ ಕ ಲಕ ಲಕ, ಐದನೇದು ಡ್ಯಾಶ್ ಗ ಈಗ, ಡ್ಯಾಶ್ ಟ ಊಟ, ಡ್ಯಾಶ್ ಧನ ಕಧನ. ಈ ಥರ ಸರಿಯಾದ ಪದವನ್ನು, ಸರಿಯಾದ ಅಕ್ಷರವನ್ನು ಈ ಬಿಟ್ಟಿರುವಂಥ ಜಾಗದಲ್ಲಿ ನೀವೇನು ಮಾಡಬೇಕು? ತುಂಬಬೇಕು. ಆವಾಗ ಒಂದು ಪದ ರಚನೆ ಆಗುತ್ತೆ. ಲವ, ಈರ, ಕಮಲ, ಲಕಲಕ, ಈಗ, ಊಟ, ಕದನ, ಈ ಥರ ಪದ ರಚನೆ ರಚನೆ ಆಗುತ್ತೆ. ಕೆಳಗಡೆ ರು, ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಆವರಣದಲ್ಲಿ ಕೊಡಲಾಗಿದೆ. ಸೂಕ್ತ ಅಕ್ಷರವನ್ನು ಗುರುತಿಸಿ ಹೇಳಿಸಿ ಮತ್ತು ಬರೆಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆವರಣದಲ್ಲಿ ಕೆಲವು ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಈ ಡ್ಯಾಶ್ ಇರುವ ಜಾಗದಲ್ಲಿ ನೀವೇನು ಮಾಡಬೇಕು? ತುಂಬಬೇಕು. ಡ್ಯಾಶ್ the ಕದ, ಡ್ಯಾಶ್ ಗ ಈಗ, ಡ್ಯಾಶ್ ಟಕ ಕಟಕ, ಡ್ಯಾಶ್ ರಟ ಕರಟ. ಈ ಥರ ಏನು ಮಾಡಬೇಕು? ಅಕ್ಷರವನ್ನು ಈ ಅಕ್ಷರವನ್ನು ಈ ಡ್ಯಾಶ್ ಇರುವ ಜಾಗದಲ್ಲಿ ತುಂಬಬೇಕು. ಆವಾಗ ಒಂದು ಸರಿಯಾದಂತಹ ಪದ ರಚನೆಯಾಗುತ್ತೆ. ಕದ, ಈಗ, ಕಟಕ, ಕರಟ, ಆ ಥರ ಈ ಥರ ಶಬ್ದ ಏನಾಗುತ್ತೆ? ರಚನೆಯಾಗುತ್ತೆ. ಕೆಳಗಡೆ ನೋಡಿ ಮಕ್ಕಳೇ, ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ. ಇದು ಯಾವ ಚಿತ್ರ? ಆನೆಯ ಚಿತ್ರ ಇದೆ. ಈ ಚಿತ್ರಕ್ಕೆ ಏನು ಮಾಡ್ರಿ ನೀವು? ಬಣ್ಣವನ್ನು ತುಂಬಿ ಅಂತ ಹೇಳಿದ್ದಾರೆ. ಬಣ್ಣ ನೀವೇನು ಮಾಡಿರಿ? ನೋಟ್ಬುಕ್ಕಲ್ಲಿ ಇವನ್ನೆಲ್ಲ ಮೇಗಿನವೆಲ್ಲ ಬರೆದು ಬರೆದಿದ್ದಾದಮೇಲೆ ಏನು ಮಾಡಿರಿ? ಆನೆ ಚಿತ್ರ ತೆಗೆಯೋಕ್ಕೆ ಪ್ರಯತ್ನ ಪಡಿ. ಆನೆ ಚಿತ್ರ ತೆಗೆದ್ರೆ ಅದಕ್ಕೆ ಏನು ಮಾಡಿರಿ ನೀವು? ಬಣ್ಣವನ್ನು ತುಂಬಿ, ಕಲರನ್ನು ಏನು ಮಾಡಿರಿ? ಹಚ್ಚಿ. ಹಾಗಾದರೆ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನಾವೇನು ಮಾಡಿದ್ವಿ? ಅಕ್ಷರಾಭ್ಯಾಸ ನಾಲ್ಕರ ಬಗ್ಗೆ ತಿಳ್ಕೊಂಡ್ವಿ. ಏನು ಮಾಡಿರಿ? ಅಕ್ಷರಾಭ್ಯಾಸ ನಾಲ್ಕು ಅಂತ ಬರೆದು ಲ ಇ ಉ ಕ ಅಂತ ಬರೆದು ಇಲ್ಲಿ ಕೆಲವು ಪದಗಳಂತ ಹೇಳಿದ್ನಲ್ಲ, ಆ ಪದಗಳನ್ನು ಬರೆಯಿರಿ. ಮತ್ತು ರೀಡರ್ ಇದ್ದರೆ ಇವನ್ ಇವನ್ನ ಎರಡು ಗೆರೆಯಲ್ಲಿ ಈ ಪದಗಳನ್ನು ಬರೆಯಿರಿ. ಮತ್ತು ಬಿಟ್ಟಿರುವಂತಹ ಅಕ್ಷರವನ್ನು ತುಂಬಿ ಐತಲ್ಲ, ಇದನ್ನು ಮತ್ತು ಇದನ್ನು ಬರ್ರಿ. ಆದರೆ ಈ ಚಿತ್ರವನ್ನು ತೆಗೀರಿ. ತೆಗೆದೇನು ಮಾಡಿರಿ? ಬಣ್ಣವನ್ನು ತುಂಬಿ ಮಕ್ಕಳೇ. ಹಾಗಾದರೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.